ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. ಜೀವನದಲ್ಲಿ ಕೆಲವರು ಕಡು ಬಡತನವನ್ನು ಅನುಭವಿಸ್ತಾ ಇರ್ತಾರೆ. ಎಷ್ಟೇ ಸಂಪಾದನೆ ಮಾಡಿದ್ರೂ ಮನೆಯಲ್ಲಿ ದುಡ್ಡು ನಿಲ್ಲದೆ, ಅನಾರೋಗ್ಯ ಸಮಸ್ಯೆಗಳಿಂದ, ಹಲವಾರು ಚಿಂತೆಗಳಿಂದ ಎಷ್ಟೋ ಬಡತನವನ್ನು ಅನುಭವಿಸ್ತಾ ಇರ್ತಾರೆ. ಯಾಕಪ್ಪ ಅಂದರೆ, ನಾವು ಜೀವನದಲ್ಲಿ ಮಾಡುವಂಥ ಕೆಲವು ಸಣ್ಣ ಸಣ್ಣ ತಪ್ಪುಗಳಿಂದ ನಾವು ಎಷ್ಟೋ ಕಷ್ಟಗಳನ್ನು ಅನುಭವಿಸಬೇಕಾಗತ್ತೆ, ದರಿದ್ರ ಬಾಧೆಗಳನ್ನು ಅನುಭವಿಸಬೇಕಾಗತ್ತೆ ಅಂತ ಋಷಿಗಳು ತಾಳಪತ್ರ ನಿಧಿ ಎನ್ನುವಂತಹ ಗ್ರಂಥದಲ್ಲಿ ತಿಳಿಸಿದ್ದಾರೆ. ನಾವು ಕಡು ಬಡವರಾಗುವುದಕ್ಕೆ ಅತಿ ಮುಖ್ಯವಾದ ಕೆಲವು ಕಾರಣಗಳಿದ್ದಾವೆ. ಯಾವುದೇ ಪರಿಸ್ಥಿತಿಯಲ್ಲಿ ಮನೆಯಲ್ಲಿ ಕೂತ್ಕೊಂಡು ಉಗುರುಗಳನ್ನು ಕಚ್ಚಬಾರದು. ಕೆಲವರು ಮನೆಯಲ್ಲಿ ಸೋಫಾ ಮೇಲೆ ಕೂತ್ಕೊಂಡಿದ್ರು, ದಿವಾನ ಮೇಲೆ ಕೂತ್ಕೊಂಡಿದ್ರು, ಅಥವಾ ಯಾವುದಾದ್ರೂ ಕೆಲಸ ಮಾಡ್ತಾಯಿದ್ರು, ಉಗುರುಗಳನ್ನು ಈ ರೀತಿ ಕಚ್ತಾ ಇರ್ತಾರೆ. ಕೆಲವರು ಉಗುರುಗಳನ್ನು ಕಚ್ಚಿ ನುಂಗ್ಬಿಡ್ತಾರೆ, ಕೆಲವರು ಆ ಉಗುರುಗಳನ್ನು ಕಚ್ಚಿ ಹೊರಗಡೆ ಉಗೀತಾ ಇರ್ತಾರೆ. ಈ ರೀತಿ ಮಾಡಿದರೆ ದರಿದ್ರ ಬಾಧೆಗಳನ್ನು ಖಂಡಿತವಾಗಲೂ ಅನುಭವಿಸಲೇಬೇಕು. ಅದೇ ರೀತಿಯಾಗಿ ಸೂರ್ಯೋದಯ ಸೂರ್ಯಾಸ್ತಮಾನ ಕಾಲಗಳಲ್ಲಿ ಯಾವುದೇ ಕಾರಣಕ್ಕೂ ನಿದ್ದೆ ಮಾಡಬಾರದು. ಆ ರೀತಿ ನಿದ್ದೆ ಮಾಡಿದ್ರೂ ಕಡು ಬಡತನವನ್ನು ಅನುಭವಿಸಲೇಬೇಕು. ಬೆಳಿಗ್ಗೆ 6 ಗಂಟೆಗೆಲ್ಲ ನಿದ್ದೆ ಎದ್ದು ಬಿಡಬೇಕು. ಕೆಲವರು 8:30 9 ಗಂಟೆ ಆದರೂ ನಿದ್ದೆ ಮಾಡ್ತಾ ಇರ್ತಾರೆ. ಅದೇ ರೀತಿಯಾಗಿ ಸಾಯಂ ಸಂಧ್ಯಾ ವೇಳೆಯಲ್ಲಿ ಅಂದರೆ 5 ಗಂಟೆಯಿಂದ 7 ಗಂಟೆ ಒಳಗಡೆ ಯಾವುದೇ ಕಾರಣಕ್ಕೂ ನಿದ್ದೆ ಮಾಡಬಾರದು. ಆ ರೀತಿ ಮಾಡಿದರೆ ದರಿದ್ರ ಬಾಧೆಗಳನ್ನು ಖಂಡಿತ ಅನುಭವಿಸಬೇಕು. ತದನಂತರ ಕೈಕಾಲು ತೊಳೆದಿರ ಯಾವುದೇ ಕಾರಣಕ್ಕೂ ಊಟ ಮಾಡಬಾರದು. ಎಲ್ಲಾದರೂ ಹೊರಗಡೆ ಹೋಗಿ ಬಂದರೆ ಮನೆಯಲ್ಲಿ ಬಂದಿದ ತಕ್ಷಣ ಕೈ ಕಾಲು ಪರಿಶುಭ್ರವಾಗಿ ತೊಳೆದುಕೊಳ್ಳಲೇಬೇಕು. ಕಾಲು ತೊಳೆದಿರ ಇದ್ದರೂ ಪರವಾಗಿಲ್ಲ, ಕನೀಸ ಪಕ್ಷ ಕೈಗಳನ್ನು ತೊಳ್ಕೊಂಡು ಊಟ ಮಾಡಬೇಕು. ಕೆಲವರು ಕೈ ತೊಳೆದಿರ ಸ್ಪೂನಲ್ಲಿ ತಿಂತಾ ಇರ್ತಾರೆ. ಆ ರೀತಿ ಯಾವುದೇ ಕಾರಣಕ್ಕೂ ಮಾಡಬಾರದು. ಕೈಯನ್ನು ಚೆನ್ನಾಗಿ ತೊಳ್ಕೊಂಡು ಕೈಯಲ್ಲಿ ಊಟ ತಿನ್ನಬೇಕು. ಮುಖ್ಯವಾಗಿ ಕಾಲು ಸಹ ತೊಳ್ಕೋಬೇಕು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ದೀಪವನ್ನು ಬಾಯಲ್ಲಿ ಆರಿಸಬಾರದು. ಅಂದರೆ ದೀಪ ಉರಿತಾ ಇತ್ತು ಅಂದ್ಕೊಳ್ಳಿ, ಕ್ಯಾಂಡಲ್ ಆಗಲಿ ದೇವ್ರ ದೀಪ ಆಗಲಿ, ಅದನ್ನು ನಾವು ಬಾಯಲ್ಲಿ ಉಫ್ ಅಂತ ಊಬಬಾರದು. ಯಾಕಂದರೆ ನಮ್ಮ ಲಾಲಾಜಲ ಹೋಗಿ ಆ ಬೆಂಕಿ ಮೇಲೆ ಬಿದ್ದರೆ ಯಜ್ಞೇಶ್ವರ ಅಪವಿತ್ರನಾಗ್ತಾನೆ. ಆವಾಗ ದರಿದ್ರ ಬಾಧೆಗಳನ್ನು ಅನುಭವಿಸ್ಬೇಕು. ದೀಪದಲ್ಲಿ ಲಕ್ಷ್ಮೀನಾರಾಯಣರು ಇರ್ತಾರೆ. ಅದಕ್ಕೆ ನಾವು ದೀಪ ಬೆಳಗಿಸುವಾಗ ಏನು ಹೇಳ್ತೀವಿ? ದೀಪಂ ಜ್ಯೋತಿ ಪರಬ್ರಹ್ಮ, ದೀಪಂ ಜ್ಯೋತಿ ಜನಾರ್ದನ, ದೀಪಂ ಹರತು ಮೇ ಪಾಪಂ ಸಂಧ್ಯಾ ದೀಪಂ ನಮಸ್ತುತೆ. ದೀಪವನ್ನು ಯಾವುದೇ ಕಾರಣಕ್ಕೂ ಬಾಯಿನಿಂದ ಆರಿಸಬಾರದು. ಕೆಲವರು ಹುಟ್ಟಿದಬ್ಬ ಮಾಡ್ಕೊಳೋವಾಗ ಕೇಕ್ ಮೇಲೆ ಕ್ಯಾಂಡಲ್ ಬೆಳಗಿಸಿ ಅದನ್ನು ಬಾಯಿಯಿಂದ ಊಬ್ತಾ ಇರ್ತಾರೆ. ಆ ರೀತಿ ಯಾವುದೇ ಕಾರಣಕ್ಕೂ ಮಾಡಬಾರದು. ಬೇಕಾದರೆ ಕೇಕ್ ತಂದು ಕೊಯ್ಕೊಂಡು ತಿನ್ನಿ, ಯಾರೂ ಬೇಡ ಅನ್ನೋದಿಲ್ಲ. ದೀಪವನ್ನು ಆರಿಸಿದರೆ ಗರುಡ ಪುರಾಣ ಪ್ರಕಾರವಾಗಿ ಅಂಧರಾಗಿ ಹುಟ್ಟುತ್ತಾರಂತೆ. ಜೀವನದಲ್ಲಿ ಎಷ್ಟೋ ದರಿದ್ರ ಬಾಧೆಗಳನ್ನು ಅನುಭವಿಸಬೇಕು. ಲಕ್ಷ್ಮಿ ಖಂಡಿತ ನಿಲ್ಲುವುದಿಲ್ಲ. ಮುಖ್ಯವಾಗಿ ಸುಳ್ಳು ಪ್ರಮಾಣ ಮಾಡುವುದು, ಯಾವುದೇ ಕಾರಣಕ್ಕೂ ಸುಳ್ಳು ಪ್ರಮಾಣ ಮಾಡಲೇಬಾರದು.
ಕೆಲವರು ಸಿಕ್ಕಾಪಟ್ಟೆ ಸುಳ್ಳು ಪ್ರಮಾಣಗಳು ಮಾಡ್ತಾ ಇರ್ತಾರೆ. ಏನೋ ಒಂದು 500 ರೂಪಾಯಿ ಇದ್ದರೆ ಕೊಡು, ಅಯ್ಯೋ ದೇವರಾಣಿಗೂ ನನ್ನ ಹತ್ರ ಇಲ್ಲಪ್ಪ, ನಮ್ಮ ತಾಯಿ ಆಣಿಗೂ ನನ್ನ ಹತ್ರ ಇಲ್ಲ ಅಂತ ಹೇಳ್ತಾನೆ. ಜೋಬಲ್ಲಿ ನೋಡಿದ್ರೆ 500 ರೂಪಾಯಿ ಕಟ್ಟಿರುತ್ತೆ. ಇಷ್ಟು ಮಾತ್ರಕ್ಕೆ ಯಾಕೆ ಸುಳ್ಳು ಹೇಳಬೇಕು? ದೇವರಾಣಿಗೂ ಇಲ್ಲ, ಯಾಕೆ ಈ ಸುಳ್ಳು ಪ್ರಮಾಣ ಬೇಕು? ನಮ್ಮ ತಾಯಿ ಆಣಿಗೂ ಇಲ್ಲ, ನಮ್ಮ ಮಕ್ಕಳ ಆಣಿಗೂ ಇಲ್ಲ ಅಂತ ಸುಳ್ಳು ಹೇಳ್ತಾರೆ. ನೋಡಿದ್ರೆ ಜೋಬಲ್ಲಿ ದುಡ್ಡಿರುತ್ತೆ. ಅದೇ ರೀತಿಯಾಗಿ ಎಲ್ಲಿದೆಯೋ ಅಂದರೆ ನಾನು ಬ್ಯಾಂಗ್ಳೂರಲ್ಲಿದ್ದೀನಿ, ಇಲ್ಲಿ ನೋಡಿದ್ರೆ ಎಲ್ಲೋ ಹಳ್ಳಿಯಲ್ಲಿರ್ತಾನೆ. ನಿಜ ಹೇಳು ಅಂದರೆ ದೇವರಾಣಿಗೂ ಬ್ಯಾಂಗ್ಳೂರಲ್ಲಿದ್ದೀನಿ ಅಂತ ಫೋನಲ್ಲಿ ಸುಳ್ಳು ಹೇಳ್ತಾ ಇರ್ತಾರೆ. ಈ ರೀತಿ ಸುಳ್ಳು ಪ್ರಮಾಣಗಳನ್ನು ಮಾಡಬಾರದು. ತಾಯಿನಾಗಲಿ, ಮಕ್ಕಳನ್ನಾಗಲಿ, ದೇವ್ರನ್ನಾಗಲಿ ಮುಟ್ಟಿ ಯಾವುದೇ ಕಾರಣಕ್ಕೂ ಪ್ರಮಾಣ ಮಾಡಬಾರದು. ಆ ರೀತಿ ಮಾಡಿದ್ರೂ ಲಕ್ಷ್ಮಿ ನಿಲ್ಲುವುದಿಲ್ಲ, ದರಿದ್ರ ಬಾಧೆಗಳನ್ನು ಅನುಭವಿಸಬೇಕು. ತದನಂತರ ಕತ್ತಲು ಮನೆಯಲ್ಲಿ ಊಟ ಮಾಡುವುದು. ಯಾವುದೇ ಕಾರಣಕ್ಕೂ ಕತ್ತಲಲ್ಲಿ ಊಟ ತಿನ್ನಬಾರದು. ಒಂದು ಸಣ್ಣ ದೀಪ ಆದರೂ ಇರಬೇಕು ಊಟ ಮಾಡುವಾಗ. ಕೆಲವರು ನೋಡಿ ಊಟ ಮಾಡ್ತಾ ಇರ್ತಾರೆ, ಕರೆಂಟ್ ಹೋಗುತ್ತೆ, ಕರೆಂಟ್ ಹೋದಾಗಲೂ ಸಹ ಹಂಗೆ ಊಟ ತಿಂತಾ ಇರ್ತಾರೆ. ಆ ರೀತಿ ಮಾಡಲೇಬಾರದು. ಸ್ವಲ್ಪ ಬೆಳಕಿರಬೇಕು, ಕನೀಸ್ ಪಕ್ಷ ಒಂದು ಲೈಟ್ ಆದರೂ ಇರಬೇಕು, ಅವಾಗ ಮಾತ್ರ ಊಟ ಮಾಡಬೇಕು. ಕತ್ತಲಲ್ಲಿ ಊಟ ತಿಂದರೂ ಸಹ ಅವರು ದರಿದ್ರ ಬಾಧೆಗಳನ್ನು ಅನುಭವಿಸ್ಬೇಕಾಗತ್ತೆ ಅಂತ ನಮಗೆ ತಾಳಪತ್ರ ನಿಧಿ ಅನ್ನುವಂತಹ ಗ್ರಂಥದಲ್ಲಿ ತಿಳಿಸಿದ್ದಾರೆ. ತದನಂತರ ಮನೆಗೆ ಬಂದಿರುವಂತಹ ಅತಿಥಿಗಳನ್ನು, ಅಭ್ಯಾಗತರನ್ನ ನಾವು ಕಡಿಮೆ ಮಾಡಿ ಮಾತಾಡಬಾರದು. ಕೆಲವರು ನೋಡಿ ಯಾರಾದರೂ ಅತಿಥಿಗಳು ಬಂದರೆ, ಹಾಂ ಬಂದ್ರಾ ಬನ್ನಿ, ಮೊನ್ನೆ ತಾನೇ ಬಂದಿದ್ರಿ, ಮತ್ತೆ ಬಂದಿದ್ದೀರಾ, ಊಟ ಮಾಡ್ತೀರಾ, ಇಲ್ಲ ಬಿಡಿ ನೀವು ಮಾಡ್ಕೊಂಡು ಬಂದಿರ್ತೀರಾ, ಕಾಫಿ ಕುಡಿತೀರಾ, ಹೌದು ನೀವು ಕುಡಿಯಲ್ಲ ಬಿಡಿ, ಹಾಂ ಸರಿ ಇನ್ನೇನು ಸಮಾಚಾರ, ಹೋಗಿ ಬನ್ನಿ ನಾವೆಲ್ಲ ಹೋಗಬೇಕು ಅಂತ ಮನಸ್ಸು ಚುಚ್ಚುವಂತೆ ಮಾತನಾಡ್ತಾ ಇರ್ತಾರೆ. ಕೆಲವರು ಮನೆಗೆ ಬಂದಿದ ತಕ್ಷಣ, ಏನಕ್ಕ ನಿಮ್ಮ ಮಗಳಿಗೆ ಯಾವುದು ಸೆಟ್ ಆಗಲಿಲ್ವಾ, ಏನೋ ನಿಮ್ಮ ದುರದೃಷ್ಟ, ನಿಮ್ಮ ಮಗಳಿಗೆ ಮದುವೆನೇ ಆಗ್ತಾ ಇಲ್ಲ, ಅದೇ ನಿಮ್ಗೆ ದೊಡ್ಡ ಬಾಧೆ ಆಗಿಬಿಟ್ಟೈತೆ ಅಂತ ಅವ್ರ ಮನಸ್ಸಿಗೆ ನೋವಾಗುವಂತೆ ಮಾತಾಡ್ತಾ ಇರ್ತಾರೆ. ಅತಿಥಿಗಳು ಬಂದಾಗ ಮಕ್ಕಳನ್ನ ಹಿಡ್ಕೊಂಡು ಹೊಡೆಯೋದು, ಹೆಂಡ್ತಿನ ಕೋಪದಿಂದ ಮಾತಾಡೋದು, ಪಾತ್ರೆಗಳನ್ನು ಕುಕ್ಕೋದು, ಈ ರೀತಿ ಮಾಡ್ತಾ ಇರ್ತಾರೆ. ಆ ರೀತಿ ಯಾವುದೇ ಕಾರಣಕ್ಕೂ ಮಾಡಬಾರದು. ಯಾಕಂದರೆ ಅಭ್ಯಾಗತಂ ಸ್ವಯಂ ವಿಷ್ಣು ಅಂತ ಶಾಸ್ತ್ರ ಹೇಳ್ತಾ ಇದೆ. ನಮ್ಮ ಮನೆಯ ಒಳಗಡೆ ಬಂದಿರುವಂತಹ ಅತಿಥಿ ಸಾಕ್ಷಾತ್ತು ಮಹಾವಿಷ್ಣು ಸ್ವರೂಪ. ಅದಕ್ಕೋಸ್ಕರವಾಗಿಯೇ ನೀತಿಶಾಸ್ತ್ರದಲ್ಲಿ ಸಹ ಅತಿಥಿ ದೇವೋಭವ ಅಂತ ಹೇಳಿದ್ದಾರೆ. ಅತಿಥಿ ದೇವರ ಸಮಾನ. ಅವರ ಮನಸ್ಸಿಗೆ ನೋವಾಗುವಂತೆ ಮಾತಾಡೋದು, ಅವರನ್ನು ಮನೆಯಿಂದ ಓಡಿಸುವುದು, ಇಂಥ ಕೆಲಸಗಳನ್ನು ಮಾಡಿದ್ರೂ ಸಹ ದರಿದ್ರ ಬಾಧೆಗಳು ಅನುಭವಿಸ್ಬೇಕು. ಯಾರಿಗೆ ಗೊತ್ತ್ರಿ, ದೇವರೇ ನಿಮ್ಮನ್ನು ಪರೀಕ್ಷೆ ಮಾಡುವುದಕ್ಕೆ ಅತಿಥಿ ರೂಪದಲ್ಲಿ ನಿಮ್ಮ ಮನೆಗೆ ಬಂದಿರ್ತಾನೋ ಏನೋ, ಹೇಳೋದಕ್ಕಾಗೋದಿಲ್ವಲ್ಲ. ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಅದೇ ರೀತಿಯಾಗಿ ರಾತ್ರಿ ವೇಳೆಯಲ್ಲಿ ಮಹಿಳೆಯರು ಪುರುಷರು ತಲೆಗೆ ಸ್ನಾನ ಮಾಡಬಾರದು. ಸ್ನಾನ ಮಾಡಿದ್ರೂ ಸಹ ಲಕ್ಷ್ಮಿ ನಿಲ್ಲುವುದಿಲ್ಲ, ದರಿದ್ರ ಬಾಧೆಗಳನ್ನು ಅನುಭವಿಸಬೇಕು. ಏನು ಸ್ವಾಮಿ, ರಾತ್ರಿ ತಲೆಗೆ ಸ್ನಾನ ಮಾಡಿಬಿಟ್ರೆ ದರಿದ್ರ ಬಾಧೆ ಅನುಭವಿಸ್ಬೇಕಾ? ಇದೆಲ್ಲ ಹಾಸ್ಯಾಸ್ಪದವಾಗಿದೆಯಲ್ವಾ? ನಮ್ಮ ಋಷಿಗಳಿಗೆ ಏನು ಬುದ್ಧಿ ಇಲ್ಲ, ಅವ್ರು ಏನೇನೋ ಬರೆದು ಬಿಡ್ತಾರೆ ಅಂತ ನಾವು ಅಂದ್ಕೊತೀವಿ. ನೋಡಿ, ಅವ್ರು ಏನು ಹೇಳಿದ್ರು ನಮ್ಮ ಒಳ್ಳೆಯದಕ್ಕೋಸ್ಕರನೇ ಹೇಳ್ತಾರೆ. ರಾತ್ರಿ ವೇಳೆಯಲ್ಲಿ ನಾವು ತಲೆಗೆ ಸ್ನಾನ ಮಾಡಿದ್ರೆ ಥಂಡಿ ಇರುತ್ತೆ, ಕೂದಲು ಬೇಗ ಆರುವುದಿಲ್ಲ. ಆ ತಲೆ ತೇವ ಇರುವಾಗ ನಾವು ಮಲಗಿದ್ರೆ ಅದು ಶೀತ ಆಗುತ್ತೆ, ಜ್ವರ ಬರುವಂಥ ಅವಕಾಶ ಇರುತ್ತೆ, ನೆಗಡಿ ಕೆಮ್ಮು ಬರುತ್ತೆ. ನೆಗಡಿ ಕೆಮ್ಮು ಜ್ವರ ಬಂದಾಗ ಹಾಸ್ಪಿಟ್ಲಿಗೆ ಹೋಗ್ತೀವಿ. ಹಾಸ್ಪಿಟ್ಲಿಗೆ ಹೋದಾಗ ದುಡ್ಡು ಖರ್ಚಾಗುತ್ತೆ. ಕೆಲವು ಸಲ ನಮಗೆ ವಾಸಿನೇ ಆಗೋದಿಲ್ಲ. ಅದು ಜಾಸ್ತಿ ಅನಾರೋಗ್ಯ ಸಮಸ್ಯೆ ಬಂದಾಗ ಸ್ಕ್ಯಾನಿಂಗ್ಗಳಂತ ನಮ್ಮ ಹತ್ರ ಇರುವಂಥ ದುಡ್ಡೆಲ್ಲ ಆಗೋಗುತ್ತೆ. ಇಂತಹ ಬಾಧೆ ಬರುತ್ತೆ. ಲಕ್ಷ್ಮಿ ಹೊರಟೋಗ್ತಾಳೆ ಅಂದರೆ ಮನೆಯಿಂದ ಲಕ್ಷ್ಮಿ ಕಿರೀಟ ಎತ್ಕೊಂಡು ಶಂಕುಚಕ್ರ ಎತ್ಕೊಂಡು ಹೊರಟೋಗ್ತಾಳೆ ಅಂತಲ್ಲ, ನಮ್ಮ ಹತ್ರ ಇರುವಂತಹ ದುಡ್ಡು ಕ್ಷಯ ಆಗುತ್ತೆ ಅಂತ ಅದರ ಗೂಢಾರ್ಥ. ನಮ್ಮ ಋಷಿಗಳು ಯಾವುದೇ ಹೇಳಿದ್ರು ಯೋಚನೆ ಮಾಡ್ದಿರ ಹೇಳೋದಿಲ್ಲ, ನಮ್ಮ ಒಳ್ಳೇದಕ್ಕೋಸ್ಕರನೇ ಹೇಳ್ತಾರೆ. ಮುಖ್ಯವಾಗಿ ಮನೆಯೊಳಗಡೆ ಚಪ್ಪಲಿ ಶೂ ಹಾಕ್ಕೊಂಡು ಯಾವುದೇ ಕಾರಣಕ್ಕೂ ಓಡಾಡಬಾರ್ದು. ಈಗ ಆಧುನಿಕ ಕಾಲದಲ್ಲಿ ಎಷ್ಟೋ ಜನ ಮನೆಯಲ್ಲಿ ಚಪ್ಪಲಿ ಹಾಕ್ಕೊಂಡು ಶೂ ಹಾಕ್ಕೊಂಡು ಓಡಾಡ್ತಾ ಇರ್ತಾರೆ. ಗರ್ಭಿಣಿ ಸ್ತ್ರೀಯರು ಅಥವಾ ಬಾಣಂತಿಯರು ಇಂಥವರು ಚಪ್ಪಲಿ ಹಾಕ್ಕೊಂಡು ಸಾಕ್ಸ್ ಹಾಕ್ಕೊಂಡು ಓಡಾಡಿದ್ರು ಪರವಾಗಿಲ್ಲ. ಕೈಕಾಲು ಚೆನ್ನಾಗಿರೋರು ಸಹ ಈಗ ಫ್ಯಾಷನ್ಗೋಸ್ಕರ ಶೂ ಹಾಕ್ಕೊಂಡು ಮನೆಯೆಲ್ಲ ಓಡಾಡೋದು, ಚಪ್ಪಲಿ ಹಾಕ್ಕೊಂಡು ಸ್ನಾನ ಮಾಡುವುದು, ಇಂಥ ಕೆಲಸಗಳು ಮಾಡ್ತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ಆ ರೀತಿ ಮಾಡಬಾರ್ದು. ಕೊನೆಯದಾಗಿ ಮನೆ ಒಳಗಡೆ ಮುರಿದೋಗಿರುವಂಥ ಕನ್ನಡಿಯನ್ನು, ದೇವತಾ ವಿಗ್ರಹಗಳನ್ನು ಯಾವುದೇ ಕಾರಣಕ್ಕೂ ಇಟ್ಕೊಳ್ಬಾರ್ದು. ಒಡೆದೋಗಿರುವಂಥ ಕನ್ನಡಿ, ಮುರಿದೋಗಿರುವಂಥ ದೇವತಾ ವಿಗ್ರಹಗಳು, ಹಾಳಾಗಿರುವಂಥ ಬೊಂಬೆಗಳನ್ನು ಮನೆಯಲ್ಲಿ ಇಟ್ಕೊಳ್ಬಾರ್ದು. ಅದನ್ನು ತಕ್ಷಣ ತಗೊಂಡು ಹೋಗಿ ಯಾರೋ ತುಳಿದಿರ ಇರುವಂಥ ದೂರ ಪ್ರದೇಶದಲ್ಲಿ ಹಾಕಿ ಬರಬೇಕು. ಮನೆ ಕ್ಲೀನಾಗಿ ಇಟ್ಕೋಬೇಕು. ಎಲ್ಲಂದರೆ ಅಲ್ಲಿ ಕಸ ಬಿಡುವುದು, ಬಟ್ಟೆ ತೆಗೆದುಬಿಟ್ಟು ಉಡ್ಡೆ ಉಡ್ಡೆ ಹಾಕೋದು, ಮನೆ ಒಳಗಡೆ ಪಾತ್ರೆ ತೊಳೆಯದೀರಾ ಹಾಗೆ ಬಿಟ್ಬಿಡೋದು, ಈ ರೀತಿ ಕೆಲಸಗಳು ಮಾಡಿದ್ರೆ ಕಡು ಬಡತನ ಅನುಭವಿಸ್ಬೇಕಾಗತ್ತೆ, ದರಿದ್ರ ಬಾಧೆಗಳನ್ನು ಅನುಭವಿಸ್ಬೇಕಾಗತ್ತೆ ಅಂತ ನಮ್ಮ ಋಷಿಗಳು ತಾಳಪತ್ರ ನಿಧಿ ಅನ್ನುವಂಥ ಗ್ರಂಥದಲ್ಲಿ ತಿಳಿಸಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಅದ್ಭುತವಾದ ವಿಷಯಗಳನ್ನು ನಾವು ಈ ವಿಡಿಯೋನಲ್ಲಿ ತಿಳಿದುಕೊಂಡಿದ್ದೀವಿ. ನಿಮ್ಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಖಂಡಿತವಾಗಲೂ ಒಂದು ಲೈಕ್ ಮಾಡಿ, ಜೈ ಶ್ರೀರಾಮ್ ಅಂತ ಕಾಮೆಂಟ್ ಮಾಡಿ. ನೀವೆಲ್ಲರೂ ಚೆನ್ನಾಗಿರ್ಬೇಕಂತ ತಿರುಪತಿ ತಿಮ್ಮಪ್ಪನ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಲೋಕ ಸಮಸ್ತ ಸುಖಿನೋ ಭವಂತು. ಸ್ವಸ್ತಿ.